ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಮಹಿಳಾ ದಿನಾಚರಣೆಯನ್ನು ಒಂದು ದಿನ ಸಾಂಕೇತಿಕವಾಗಿ ಆಚರಿಸುವುದು ಎಷ್ಟು ಸರಿ? ಮಹಿಳೆಯ ಜೀವನವೇ ಪ್ರತಿದಿನದ ಆಚರಣೆ. ಮಹಿಳೆಯರ ಜೀವನದಲ್ಲಿ ನೋವು ನಲಿವು, ಏಳು ಬೀಳು ಏನೇ ಇದ್ದರೂ ಸಹ ಜೀವನ ಆಸಕ್ತಿದಾಯಕ ಹಾಗೂ ವರ್ಣರಂಜಿತವಾಗಿದೆ ಎಂದು ರಾಜ್ಯ ಮಾಹಿತಿ ಆಯುಕ್ತೆ ಹಾಗೂ ನಿವೃತ್ತ ಜಿಲ್ಲಾಧಿಕಾರಿ ಮಮತಾ ತಿಳಿಸಿದರು. ಅವರು ದಿನಾಂಕ 15-3-2025ರಂದು ಶಿರಾನಗರದ ಸರ್ಕಾರಿ ನೌಕರರ ಭವನದ ಆವರಣದಲ್ಲಿ ಏರ್ಪಡಿಸಲಾಗಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ತನಗಿರುವ ಹಲವಾರು ಸಮಸ್ಯೆಗಳನ್ನು ಮೆಟ್ಟು ನಿಂತು ಮಹಿಳೆ ಬಹುತೇಕ ರಂಗದಲ್ಲಿ ತನ್ನನ್ನು ತಾನು ಗುರುತಿಸಿಕೊಂಡಿದ್ದಾಳೆ. ದೌರ್ಜನ್ಯ, ದಬ್ಬಾಳಿಕೆ, ಹಿಂಸೆಯಂತಹ ಸಮಸ್ಯೆಗಳನ್ನು ಧೈರ್ಯವಾಗಿ ಎದುರಿಸಿ ಹಲವಾರು ಕ್ಷೇತ್ರಗಳಲ್ಲಿ ಪುರುಷರಷ್ಟೇ ಸರಿಸಮಾನವಾಗಿ ಮುಂದಿದ್ದಾಳೆ. ಕ್ರೀಡೆಯಲ್ಲಿ, ಸೈನ್ಯದಲ್ಲಿ, ಬಾಹ್ಯಾಕಾಶದಲ್ಲಿ, ಯುದ್ಧ ವಿಮಾನಗಳಲ್ಲಿ ಮಹಿಳೆಯ ಮಹತ್ವದ ಸಾಧನೆ ಮಾಡಿದ್ದಾಳೆ. ಯಾವ ಪುರುಷರಿಗೂ ತಾನು ಕಡಿಮೆ ಇಲ್ಲ ಎಂಬುದು ಮಹಿಳೆಯು ಸಾಬೀತುಪಡಿಸಿದ್ದಾಳೆ ಎಂದು ತಿಳಿಸಿದರು. ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ ಮಾತನಾಡಿ, ನಮ್ಮ ದೇಶ ಪುರುಷ ಪ್ರಧಾನ ದೇಶ. ಅಂದರೆ ಭಾರತದಲ್ಲಿ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಇರಲಿಲ್ಲ. ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ನಮ್ಮಲ್ಲಿ ಉತ್ತಮ ವಾತಾವರಣವಿದೆ. ಆದರೆ ಕೆಲವು ದೇಶಗಳಲ್ಲಿ ಇಷ್ಟು ಕೂಡ ಸ್ವಾತಂತ್ರ್ಯ ಮಹಿಳೆಯರಿಗಿಲ್ಲ. ಇಂತಹ ವೈವಿಧ್ಯಮಯ ಸನ್ನಿವೇಶದಲ್ಲಿ ನಾವು ಗ್ರಾಮೀಣ ಪ್ರದೇಶದ ಸ್ತ್ರೀಯರು ಆರ್ಥಿಕವಾಗಿ ಸಫಲತೆಯನ್ನು ಸ್ತ್ರೀಶಕ್ತಿ ಸಂಘಗಳ ಮೂಲಕ ಪಡೆಯುವ ಮೂಲಕ ಪುರುಷರ ಕಿರುಕುಳದಿಂದ ಮುಕ್ತರಾಗುತ್ತಿದ್ದಾರೆ. ಈಗಾಗಲೇ ರಾಜಕೀಯ, ಉದ್ಯೋಗ ಎಲ್ಲದರಲ್ಲೂ ಮಹಿಳೆ ಸಮಾನ ಮೀಸಲಾತಿ ಸಿಗುತ್ತಿದೆ. ಇದರಿಂದ ಸದೃಢ ದೇಶ ನಿರ್ಮಾಣವಾಗಲಿದೆ ಎಂದು ಅಭಿಪ್ರಾಯಪಟ್ಟರು. ತಹಸೀಲ್ದಾರ್ ರೇಷ್ಮಾ ಶೆಟ್ಟಿ ಮಾತನಾಡಿ, ಹಿಂದಿನ ಕಾಲದಲ್ಲಿ ಈ ರೀತಿ ಹೆಣ್ಣು ಮಕ್ಕಳು ಬೇಡ, ವಂಶೋದ್ಧಾರಕ್ಕಾಗಿ ಗಂಡು ಮಕ್ಕಳೇ ಬೇಕೆಂದು ಈಗ ಎಲ್ಲೂ ಕೂಡ ಕಂಡುಬರುತ್ತಿಲ್ಲ. ಎಲ್ಲ ಕ್ಷೇತ್ರದಲ್ಲೂ ಕೂಡ ಮಹಿಳೆ ಪುರುಷನಿಗೆ ಸಮಾನವಾಗಿ ಕಾರ್ಯನಿರ್ವಹಿಸುತ್ತಿದ್ದಾಳೆ. ಆಸ್ತಿಯಲ್ಲೂ ಕೂಡ ಹೆಣ್ಣು ಮಕ್ಕಳಿಗೆ ಸಮಾನ ಪಾಲಿದೆ. ಈಗ ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮಹಿಳೆಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಶಿರಾ ಕ್ಷೇತ್ರದ ಶಾಸಕ ಡಾಕ್ಟರ್ ಟಿಬಿ ಜಯಚಂದ್ರ, ರಾಜ್ಯ ಮಾಹಿತಿ ಆಯುಕ್ತೆ ಮಮತಾ, ತಹಸೀಲ್ದಾರ್ ರೇಷ್ಮಾ ಶೆಟ್ಟಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹರೀಶ್, ಬ್ಲಾಕ್ ಕಾಂಗ್ರೆಸ್ ಗ್ರಾಮೀಣ ಅಧ್ಯಕ್ಷ ಬರ್ಗೂರ್ ನಟರಾಜ್, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ನಾಗರಾಜ್, ಗೌರವಾಧ್ಯಕ್ಷರಾದ ರುದ್ರೇಶ್ ಕೆ, ಕಾರ್ಯದರ್ಶಿ ದೇವರಾಜ್, ಕರ್ನಾಟಕ ಸಾವಿತ್ರಿ ಬಾಪುಲೆ ಮಹಿಳಾ ಸಂಘದ ಅಧ್ಯಕ್ಷೆ ಅನಸೂಯ, ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯ ಅಧ್ಯಕ್ಷೆ ರಾಧಮ್ಮ, ಪ್ರಾಥಮಿಕ ಶಾಲಾ ಶಿಕ್ಷಕರ ಅಧ್ಯಕ್ಷ ಹನುಮಂತರಾಜು, PSI Babita, doctor Shailaja, doctor DM Gowda, CDPO Raja Nayak, Devaraj, Lokesh, Guruprasad, Padma ಮುಂತಾದವರು ಉಪಸ್ಥಿತರಿದ್ದರು.
ನಮ್ಮನ್ನೆಲ್ಲ ಹೆತ್ತವಳು, ಪೊರೆದವಳು, ಸಲಹಿದವಳು, ಸಹಿಸಿಕೊಳ್ಳುತ್ತಿರುವವಳು. ಆ ಮಹಿಳೆಗೆ ನಿಜ ಅರ್ಥದಲ್ಲಿ ಮೂಲಭೂತ ಹಕ್ಕುಗಳನ್ನ ಸಮವಾಗಿ, ಪುರುಷ ಸಮವಾಗಿ ನೀಡ್ತಕ್ಕಂಥ ಕಾನೂನಿದೆ. ನಮ್ಮ ಎಲ್ಲ ಮೂಲಭೂತ ಹಕ್ಕುಗಳು ಕೂಡ ಎಲ್ರಿಗೂ ಎಲ್ರಿಗೂ ಕೂಡ ಸಮಾನ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಜೆಂಡರ್ ಈಕ್ವಾಲಿಟಿ ಇಲ್ಲ ಅನ್ನೋ ಒಂದು ಮಾತಿದೆ. ಆ ಮಾತನ್ನ ಒಂದಷ್ಟು ಮೀರಿ ನಿಂತವರು ನಮ್ಮ ಸರ್ಕಾರಿ ನೌಕರರಾಗಿರ್ತಕ್ಕಂಥ ನಮ್ಮೆಲ್ಲ ಮಾತೆಯರು ಮತ್ತು ಮಹಿಳೆಯರು. ತಮ್ಮನ್ನೆಲ್ಲ ಕೂಡ ಒಂದ್ ಕಡೆ ಸೇರಿಸ್ಬೇಕು ಶಿರಾದಲ್ಲಿ. ತಾವು ಒಬ್ರೊಬ್ಬರನ್ನ ಕುಶಲೋಪರಿ ಕೇಳಬೇಕು, ತಾವೆಲ್ಲ ಒಬ್ರಿಗೊಬ್ರು ಪರಿಚಯ ಆಗ್ಬೇಕು. ಆ ಮೂಲಕ ನಿಮ್ದೆಲ್ಲ ಒಂದು ಗಟ್ಟಿ ಧ್ವನಿ ಮೊಳಗ್ಬೇಕು ಅನ್ನೋ ಒಂದು ಅಭಿಲಾಷೆ ನಮ್ಮ ಸರ್ಕಾರಿ ನೌಕರ ಸಂಘದ್ದು. ಆ ನಿಟ್ಟಿನಲ್ಲಿ ನಾವು ಸರ್ ಇವತ್ತು ಒಂದು ಸಭೆನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಮಾರ್ಚ್ 8ಕ್ಕೆ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ. ಅನಿವಾರ್ಯ ಕಾರಣಗಳಿಂದ ಜಯಚಂದ್ರ ಸಾಹೇಬ್ರು ಒಂದು ಮಂಗಳೂರು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿತ್ತು. ಅವರು 3 ವರ್ಷದಿಂದ ಮುಂದೂಡಿದ ಕಾರ್ಯಕ್ರಮ ಅದು. ಆ ನಿಟ್ಟಿನಲ್ಲಿ ನಾವು ಒಂದು ವಾರ ಮುಂದೂಡಕ್ಕೆ ನಡೆಯುತ್ತೆ ಅಂತ ಹೇಳಿ ಒಂದು ವಾರ ಮುಂದೂಡಿದ್ವಿ ಸರ್. ಸೊ ಆ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮನ ನಾವು ವ್ಯವಸ್ಥೆ ಮಾಡ್ಕೊಂಡಿದೀವಿ. ಇದಕ್ಕೆ ತಾಲೂಕಿನಾದ್ಯಂತ ಇರ್ತಕ್ಕಂಥ ಎಲ್ಲ 29 ಇಲಾಖೆಗಳ ಮಹಿಳಾ ಅಧಿಕಾರಿಗಳು, ನೌಕರರು ತಾವೇನ ಆಗಮಿಸಿದಿರಿ. ತಮಗೆ ಸರ್ಕಾರಿ ನೌಕರ ಸಂಘ ಯಾವತ್ತೂ ಕೂಡ ಋಣಿಯಾಗಿರ್ತದೆ ಅನ್ನೋ ಮಾತನ್ನ ಪ್ರಥಮವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇದು ಸಮಾಜದ ಅಭಿವೃದ್ಧಿಗೆ ಯಾವತ್ತೂ ಕೂಡ ಮಹಿಳೆಯ ಸ್ವಂತ ಯೋಚನಾ ಲಹರಿ ಇಲ್ಲದೆ ಬರೀ ಪುರುಷರ ಯೋಚನೆಯಿಂದಲೇ ಅಭಿವೃದ್ಧಿ ಆಗಲ್ಲ, ಅದು ಅಂಗವಿಕಲ ಆಗ್ಬಿಡ್ತದೆ. ಎರಡೂ ಕೂಡ ಸರಿಸಮಾನಾಗಿ ಹೋದಾಗ ಖಂಡಿತವಾಗ್ಲೂ ಕೂಡ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾವೆಲ್ಲರೂ ಕೂಡ ನಿಮ್ ಜೊತೆ ಇದೀವಿ, ಸಂಘ ಕೂಡ ನಿಮ್ ಜೊತೆಗಿದೆ. ನನ್ನ ಒಂದೇ ಕೋರಿಕೆ ಅಂದ್ರೆ, ಮುಂದಿನ ದಿನಗಳಲ್ಲಿ ಇನ್ನು 5 ವರ್ಷ ಮುಗಿದ್ರೆ ನಮ್ದು ಈ ಒಂದು ಹೊಸ ಬಾಡಿ ಬರುತ್ತೆ ಇಲ್ಲಿ. ಆ ಸಂದರ್ಭದಲ್ಲಿ ಅಲ್ಲಿ ಏನ್ ಫೋಟೋ ಹಾಕಿದ್ವಿ ನೋಡಿ ಕೆಳಗಡೆ, ಒಬ್ಬರೇ ಒಬ್ರು ಮಹಿಳೆ ಇದ್ದಾರೆ ಅಷ್ಟೇ, ವಿಜಯಲಕ್ಷ್ಮಿ. ಮುಂದಿನ ಸಲ ಒಂದ್ ಸಾಲು ಪೂರ್ತಿ ಹೆಣ್ಮಕ್ಳು ಅಲ್ಲಿ ಇರ್ಬೇಕು. ನನ್ನ ಕೋರಿಕೆ ನಿಮ್ಮಲ್ಲಿ ಅಷ್ಟೇ. ನೀವೆಲ್ಲರೂ ಕೂಡ ಈ ಸಂಘ ಸಂಘಟನೆಗಳಲ್ಲಿ ಭಾಗವಹಿಸಬೇಕು, ಭಾಗವಹಿಸಿ ನಿಮ್ಮ ಧ್ವನಿಯನ್ನ ಗಟ್ಟಿಗೊಳಿಸ್ಕೋಬೇಕು, ನಿಮ್ಮ ಹಕ್ಕುಗಳನ್ನ ಕೇಳಬೇಕು, ಪ್ರಶ್ನೆಗಳನ್ನ ಕೇಳಬೇಕು, ಕೇಳಿ ಸಮಾಜದ ಅಭಿವೃದ್ಧಿಗೆ ನೀವೆಲ್ಲರೂ ಕೂಡ ಪೂರಕವಾಗಿರ್ಬೇಕು ಅನ್ನೋ ಮಾತನ್ನ ಕೂಡ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕೇಳ್ಕೊಳ್ತಾ, ಇವತ್ತು ಸರ್ ತಮ್ಮ ಸಾಹೇಬ್ರ ಕಡೆಯಿಂದ ತಮ್ಮೆಲ್ಲರಿಗೂ ಕೂಡ ಒಂದು ಉಡುಗೊರೆ ಕೂಡ ಇದೆ. ಎಲ್ಲ ಮಹಿಳೆಯರಿಗೆ ಒಂದು ಸಣ್ಣ ಉಡುಗೊರೆನ ಕೊಡಬೇಕು ಅಂತ ಸಾಹೇಬ್ರು ಹೇಳಿದ್ರು. ಹಂಗಾಗಿ ಅದನ್ನ ನಾವು ಅರೇಂಜ್ ಮಾಡ್ಕೊಂಡಿದೀವಿ. ಸಾಹೇಬ್ರ ಕಡೆಯಿಂದ ತಮ್ಮೆಲ್ಲರಿಗೂ, ಎಲ್ಲ ಮಹಿಳಾ ನೌಕರರಿಗೆ, ತಾಲೂಕಿನ ಮಹಿಳೆಯರು ತಲುಪುತ್ತೆ ಅದು. ಅದರೊಟ್ಟಿಗೆ ಸಾಧಕಿಯರು ಸುಮಾರು ಎಲ್ಲ ಇಲಾಖೆಗಳಲ್ಲಿ ಐಡೆಂಟಿಫೈಡ್ ವರ್ಕ್ ಮಾಡಿರ್ತಕ್ಕಂಥ ಸುಮಾರು 50ಕ್ಕೂ ಹೆಚ್ಚು ಮಹಿಳಾ ಸಾಧಕಿಯರನ್ನ ನಾವು ಗುರುತಿಸಿದೀವಿ. ನಮ್ಮ ನಿರ್ದೇಶಕರುಗಳೆಲ್ಲ ಗುರುತಿಸಿದ್ದಾರೆ. ಅವರಿಗೆ ಇವತ್ತು ಸಾಹೇಬರು ತಮ್ಮೆಲ್ಲರನ್ನು ಕೂಡ ಗೌರವಿಸ್ತಕ್ಕಂಥ ಕೆಲಸವನ್ನು ಕೂಡ ಸಾಹೇಬರು ಈ ಸಂದರ್ಭದಲ್ಲಿ ಮಾಡ್ತಾರೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಕೂಡ ಸರ್ಕಾರಿ ನೌಕರ ಸಂಘ ಶಿರಾ ಶಾಖೆಯ ಜೊತೆಗೆ ಕೈಜೋಡಿಸಬೇಕು. ನಿಮ್ಮೆಲ್ಲ ಕೋರಿಕೆಗಳನ್ನ ಸಂಘ ಈಡೇರಿಸುತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ಖಂಡಿತವಾಗ್ಲೂ ಸ್ಪಂದಿಸ್ತಕ್ಕಂಥ ಕೆಲಸವನ್ನ ಮಾಡ್ತದೆ. ಈಗ ತಾನೇ ಸಾಹೇಬರು ನನ್ನ ಹತ್ರ ಮಾತಾಡ್ತಾ ಹೇಳ್ತಿದ್ರು, ಇದು ತುಂಬಾ ಚೆನ್ನಾಗಿರ್ತಕ್ಕಂಥ ಜಾಗ, ಬಹಳ ಕಂಫರ್ಟಬಲ್ ಆಗಿದೆ. ಇಲ್ಲಿ ನಾನು ಸ್ವಂತ ಅನುದಾನ ಕೊಡ್ತೀನಿ, ನನ್ನ ಅನುದಾನದಿಂದ ನೀವು ಇಲ್ಲೊಂದು ಒಳ್ಳೆ ಪ್ಲಾಟ್ಫಾರ್ಮ್ ರೆಡಿ ಮಾಡ್ಕೊಳ್ಳೋಣ, ಒಂದು 500ರಿಂದ 1000 ಜನ ಕೂತ್ಕೊಂಡು ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಕ್ಕಂಥ ಜಾಗ ಇದು ಅಂತ ಹೇಳಿ ಸಾಹೇಬರು ನನ್ಗೆ ಹೇಳಿದ್ದಾರೆ. ನಾನೇನು ಅವ್ರು ಕೇಳಿಲ್ಲ, ಅವರೇ ಹೇಳಿದ್ದಾರೆ. ಸೊ ಹಂಗಾಗಿ ಸಾಹೇಬರು ಯಾವಾಗಲೂ ಕೂಡ ಒಂದು ಧನಾತ್ಮಕ ಚಿಂತನೆಯನ್ನ ಇರ್ತದೆ. ಅವರು ನಮ್ಗೆ ಏನ್ ಬೇಕೋ ಎಲ್ಲವನ್ನೂ ಕೂಡ ಕೊಡ್ತಕ್ಕಂಥವ್ರು ಕೊಡ್ತಾರೆ ಅವರು. ಆ ನಿಟ್ಟಿನಲ್ಲಿ ಅವರು ಈಗ ಇಡೀ ಶಿರಾಗೆಲ್ಲ ಬರನಾಡಿಗೆ ಅವರು ಭಗೀರಥರಾಗಿ ಹೊರಹೊಮ್ಮಿದ್ದಾರೆ. ತ್ರಿವೇಣಿ ಸಂಗಮ ಮಾಡಕ್ ಹೊರಟವ್ರೆ. ಅದೇನ್ ಸಾಮಾನ್ಯ ಕೆಲಸ ಅಲ್ಲ ಅದು. ಮೂರು ನದಿಗಳ ನೀರನ್ನ ಈ ಬರನಾಡಿಗೆ ತಂದು ನಿಲ್ಸ್ತಕ್ಕಂಥದ್ದು ಸಣ್ಣ ವಿಚಾರ ಅಲ್ಲ. ಅಂತ ಮಹೋನ್ನತ ಕಾರ್ಯನ ಮಾಡಿ ನಮ್ಮ ಎದುರಿಗೆ ಎಷ್ಟು ಸರಳವಾಗಿ ಕೂತಿದ್ದಾರೆ ನೋಡಿ, ಅದು ಸಣ್ಣ ವಿಚಾರ ಅಲ್ಲ. ಅಂತದ್ದೆಲ್ಲ ದೊಡ್ಡ ದೊಡ್ಡ ಕೆಲಸ ಮಾಡಿದ್ದಾರೆ ಅವರು. ಇವತ್ತು ನಾವೆಲ್ಲರೂ ಕೂಡ ಅವರ ಯಾವತ್ತೂ ಕೂಡ ಅವರ ಜೊತೆ ಇರ್ತೇವೆ. ಸರ್ಕಾರಿ ನೌಕರ ಸಂಘದ ಜೊತೆ ಕೂಡ ತಾವು ಕೂಡ ಯಾವತ್ತೂ ನಿಮ್ಮ ಆಶೀರ್ವಾದ ಇರ್ಲಿ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಿ. ಪುರುಷರಿಗೆ ಸ್ತ್ರೀಯರಿಗೆ ಇಬ್ಬರಿಗೂ ಕೂಡ ಒಂದೇ ಕೆಲಸ ಇದೆ. ಆ ಕೆಲಸದಲ್ಲಿ ಏನು ಬದಲಾವಣೆ ಇಲ್ಲ. ಒಬ್ಬ ಟೀಚರು ಪುರುಷ ಆಗಿರ್ಲಿ ಸ್ತ್ರೀ ಆಗಿರ್ಲಿ ಅವ್ರು ಪಾಠ ಮಾಡ್ಬೇಕು. ಒಬ್ಬ PDO ಪುರುಷ ಆಗಿರ್ಲಿ ಸ್ತ್ರೀ ಆಗಿರ್ಲಿ ಅವ್ರ ಕೆಲಸ ಅವ್ರು ಮಾಡ್ಲೇಬೇಕಾಗುತ್ತೆ. ಆದ್ರೆ ಅದೇ ಸ್ತ್ರೀ ಮನೆಗೆ ಹೋದಾಗ ಮನೆ ಕೆಲಸಗಳು ಬೇರೆ, ಇಡೀ ಮನೆಯ ಜವಾಬ್ದಾರಿಯನ್ನು ಹೊತ್ಕೊಂಡಿರ್ತಕ್ಕಂಥ ಕೆಲಸ, ಅಡುಗೆ ಮನೆ ಕೆಲಸ, ಮಕ್ಕಳ ಕೆಲಸ, ಇವೆಲ್ಲವನ್ನು ನಿರ್ವಹಿಸಿಕೊಂಡು ಸರಿ ಸಮಾನಾಗಿ ಆ ಹುದ್ದೆಯನ್ನು ಕೂಡ ನಿರ್ವಹಿಸಿಕೊಂಡು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಜೆಂಡರ್ ಈಕ್ವಾಲಿಟಿ ಹೇಗೆ ಬರುತ್ತೆ? ಈ ವರ್ಷದ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಘೋಷಣೆ ಏನಿದೆ, ಆಕ್ಸಿಲರೇಟ್ ಆಕ್ಟ್ ಜೆಂಡರ್ ಈಕ್ವಾಲಿಟಿ ಅಂತ ಹೇಳಿ, ಅಂದ್ರೆ ನಮ್ಮ ಏನು ಸ್ತ್ರೀ ಸಮಾನತೆ ಅದನ್ನ ಮಾಡಬೇಕು ಅಂತಕ್ಕಂಥದ್ದು. ಸೊ ಹಂಗಾಗಿ ನಾನು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪುರುಷರಲ್ಲಿ ವಿನಂತಿ ಮಾಡ್ಕೋತೇನೆ, ತಾವೆಲ್ಲರೂ ಕೂಡ ಅವರಿಗೆ ಒಂದಷ್ಟು ಕೈ ಜೋಡಿಸೋದ್ರ ಮೂಲಕ, ವಿಶೇಷವಾಗಿ ನಮ್ಮ ಎಲ್ಲ ಮಹಿಳಾ ಅಧಿಕಾರಿ ನೌಕರರಿಗೆ ಕೈ ಜೋಡಿಸೋದ್ರ ಮೂಲಕ ಪುರುಷ ಸಹಕಾರ ನೀಡಬೇಕು. ಆ ನಿಟ್ಟಿನಲ್ಲಿ ಒಂದು ಸಮಾನತೆ ಬರಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಸ್ತ್ರೀ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಏನು ವಿಶೇಷವಾದಲ್ಲ, ಅದು ಇರ್ತಕ್ಕಂಥದ್ದೇ. ಅದನ್ನ ನಾವು ಪುರುಷರಾದವರು ಅದನ್ನ ಅವ್ರಿಗೆ ಕಲ್ಪಿಸ್ಕೊಡ್ತಕ್ಕಂಥದ್ದು ಅಥವಾ ಅವ್ರ ಪಾಡಿಗೆ ಅವ್ರ ಹಕ್ಕನ್ನ ಅನುಭವಿಸ್ಲಿಕ್ಕೆ ಬಿಡ್ತಕ್ಕಂಥದ್ದಷ್ಟೇ. ಅದನ್ನ ಬಿಡ್ತಕ್ಕಂಥ ಕೆಲಸನ ನಾವು ಮಾಡ್ಬೇಕು. ಆ ಮಾಡ್ಲಿಕ್ಕೆ ಹೋದಾಗ ಅವರಿಗೂ ಕೂಡ ಒಂದು ಘನತೆ, ಗೌರವ ಮತ್ತು ಒಂದು ಸ್ವಂತಿಕೆ ಅಂತಕ್ಕಂಥದ್ದು ಹುಟ್ಟುತ್ತದೆ. ಮತ್ತು ಅವರು ಕೂಡ ಈ ಒಂದು ಸಮಾಜಕ್ಕೆ ನಾನು ಕೂಡ ಸೇವೆ ಮಾಡಬಲ್ಲೆ ಅಂತಕ್ಕಂಥ ಒಂದು ಮನೋಭಾವ ಕೂಡ ಮೂಡ್ತದೆ. ನಾವು ಇದನ್ನ ಎಲ್ಲೋ ದೂರದಲ್ಲಿ ಕಲಿಯೋ ಅವಶ್ಯಕತೆ ಇಲ್ಲ. ನಮ್ಮಲ್ಲೇ ನಮ್ಮ ಸುತ್ತಮುತ್ತ ಇರತಕ್ಕಂಥ ಸಾಹಿತ್ಯದಲ್ಲೋ ಸಿನಿಮಾದಲ್ಲೋ, ನೀವು ಡಾಕ್ಟರ್ ರಾಜ್ಕುಮಾರ್ ಸಿನಿಮಾ ಯಾವ್ದಾದ್ರು ನೋಡಿ, ಯಾವ್ದಾದ್ರು ಸಿನಿಮಾದಲ್ಲಿ ಮಹಿಳೆಯನ್ನ ಅಗೌರವ ತೋರಿಸಿರೋ ಒಂದೇ ಒಂದು ಸಿನಿಮಾ ಇದೆಯಾ ಇಲ್ಲಿ?
ನಾವು ಅಲ್ಲೇ ನೋಡ್ಬೋದು ಜೆಂಡರ್ ಇಕ್ವಾಲಿಟಿನ. ನೀವು ಕುವೆಂಪುನ ಓದಿ, ಎಲ್ಲಾದ್ರೂ ಒಂದೇ ಒಂದ್ ಕಡೆ ಮಹಿಳೆಯನ್ನ ಅಗೌರವವಾಗಿ ತೋರಿಸಿರೋ ತೋರಿಸಿ. ನೀವು ತೇಜಸ್ವಿನ ಓದಿ, ಎಲ್ಲಾದ್ರೂ ಒಂದೇ ಒಂದ್ ಕಡೆ ಮಹಿಳೆಯನ್ನ ಅಗೌರವವಾಗಿರೋ ತೋರಿಸಿ. ಕಾರಂತರನ್ನ ಓದಿ, ಮುಖರ್ಜಿಯ ಕನಸನ್ನ ಓದಿ, ನೀವು ಎಲ್ಲೇ ಓದಿ ಮಹಿಳೆಯನ್ನ ತುಂಬಾ ಕೇಂದ್ರೀಕರಿಸಿ ಆ ಮಹಿಳೆಗೆ ಅತ್ಯಂತ ಗೌರವ ಕೊಟ್ಟು ನಾವು ಸಾಹಿತ್ಯ ಸೃಷ್ಟಿನ ಮಾಡಿದ್ವಿ, ಸಂಸ್ಕೃತಿ ಸೃಷ್ಟಿ ಮಾಡಿದ್ವಿ, ಹಾಗೆ ನಮ್ಮ ಏನು ಕಲಾ ಪ್ರಕಾರಗಳನ್ನ ಸೃಷ್ಟಿ ಮಾಡಿದ್ವಿ. ಆದ್ರೆ ಅದು ಆಕ್ಟ್, ಅದು ಒಂದು ಏನು ಪ್ರಸ್ತುತವಾಗಿ ಅದು ಚಾಲ್ತಿಗೆ ಬರ್ತಕ್ಕಂಥ ಕೆಲಸವನ್ನ ನಾವೆಲ್ಲ ಮಾಡಬೇಕು ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.